ಬಿಟ್ಟು ಹೋದಾಕಿ ಆ ಮಟ್ಟಕ್ಕೆ ಮೆರೆಯಕತ್ತಾಳ ಅಂದ ಮ್ಯಾಗ ಬಿಟ್ಟು ಕೊಟ್ಟ ಮಕ್ಕಳನ್ನ ಊರಾಗ ಎಟ್ಟು ತಿಂಡಿಲಿ ಮೆರ ತೋರಿಸಬಾರದು. ಮತ್ತ ಬಿಟ್ಟು ಹೋದಾಕಿ ಹತ್ತು ವರ್ಷ ಬಿಟ್ಟು ಬಂದು ನೋಡಿ ಅನ್ಬೇಕಿ ಏನಂತ, ಆ ಟೈಮ್ನಾಗ ಯಾಕೆ ಬಿಟ್ಟು ಹೋದ್ನಪ್ಪ ಇವನ್ನ ನಾನು ಅಂತ. ಹಂಗ ಬೆಳೆದ ನಿಂತು ತೋರ್ಸು ಅಣ್ಣ ಊರಾಗನಿ. ಅದಕ್ಕ ಗಣಮಕ್ಕಳು ಅಂತಾರ ನಮಗ. ನಾನು ಮಾಡಿ ನಾ ಏನು ಸಾಚ ಅಲ್ಲ. ಮತ್ತ ಜೀವನದಾಗ ಗಣಮಕ್ಕಳ ಮುಂದೆ ಬರ್ಬೇಕು, ಒಂದು ದುಡದ ಬರ್ಬೇಕು, ಇಲ್ಲ ಒಂದು ಹುಡುಗಿಲಿಂದ ಮೋಸ ಹೋಗಿ ಬೆಳೆದ ನಿಂತು ತೋರಿಸ್ಬೇಕು. ಅದು ಜೀವನ ಮಾಡಿದಕ್ಕೂ ಸಾರ್ಥಕ ಆಕೈತಿ ಭೂಮಿ ಮ್ಯಾಗ. ಬಾಯ್ಲಿ ಬಾಯ್.
ನಾ ಮೊನ್ನೆ ನೋಡಿದ್ಲ, ಅಲ್ಲಿ ಕೈ ಹಿಂಗ ಹಿಂಗ ಕೈಕೊಂಡ್ರು ಕೈಯ. ಈಗ ಎಲ್ಲಿ ಬೆಳೆದ್
ಮುಳ್ಳು ತುಳಿದವಂಗ ಗೊತ್ತು ನೋವೇನನ್ನೋದು, ಲವ್ ಮಾಡಿದವಂಗ ಗೊತ್ತು ಆ ತ್ರಾಸ ಏನನ್ನೋದು. ಯಪ್ಪೋ ನೀ ಎಲ್ಲಿ ಎದೇನ್ ಗ್ಲಾಸ್ ಹೊಡ್ಕೊಂತೇನಪ್ಪ ಮಾರ, ಯಾಕಾರ ಬಂದು ದರುಣ. ಮತ್ತ ನಮ್ಮ ಕೌಲಿಗೆ ಹುಡುಗ ಆದಂಗ ಅದಾನ, ಮತ್ತ ದವಾಖಾನೆಗೆ ನಾನಾ ತಗೊಂಡ್ ಹೋಗೋದು ಆಗಬಾರ್ದು. ನಿನ್ನ ನೋವು ನನಗೆ ಅರ್ಥ ಆಕೈತನ, ನಿನ್ನ ಫೀಲ್ ನನಗೆ ಅರ್ಥ ಆಕೈತಿ. ಒಬ್ಬ ನೋವು ಗೆಳೆಯನ ನೋವು ಒಬ್ಬ ಗೆಳೆಯಾಗ ಗೊತ್ತಾಕೈತೆ ವಿನಃ ಬೇರೆ ಯಾರಿಗೂ ಗೊತ್ತಾಗಂಗಿಲ್ಲ ಅದು.
ಅಲ್ಲ, ಸಾಲಿ ಒಳಗ ಕಾಲೇಜ್ ಒಳಗ ದೊಡ್ಡ ಜೀರೋ ತಗೋತಾರ, ಏನ್ ಬೆಳಿತಾರ ಇವ್ರ?
ಏ ನಿನ್ನವನ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೈತಿ ಭೂಮಿ ಮ್ಯಾಗ.
ಹಾ
ವಿದ್ಯೆ ನಂಬಿ ಬದುಕವಂಗ ಒಂದ ದಾರಿ, ಈ ರಟ್ಟಿ ನಂಬಿ ಬದುಕವಂಗ ಸಾವಿರಾರು ದಾರಿ.
ಹೌದು,
ಎಲ್ಲರ ದುಡ್ಡು ತಿಂದು ಬದುಕ್ತೀವಿ ನಾವು. ನಾವು ಮನಸ್ಸು ಮಾಡಿದ್ರ, ರೈತರ ಮನಸ್ಸು ಮಾಡಿದ್ರ ನಿನ್ನಂತ ನೌಕರಿದಾರನ ಐವತ್ತು ಮಂದಿ ಹೊಲ ದುಡ್ಸೋಟ ಕೆಪಾಸಿಟಿ ರೈತರಿಗೆ ಐತಿ. ಮೌನ ಮತ್ತೆ ಯಾಕೆ ಸುಮ್ಮನೆ ರೊಚ್ಚಿಗೆ
ನೀ ಸಮಾಧಾನ ಮಾಡ್ಕೋ, ನೀ ಸಬಾಳ್ ಸಮಾಧಾನ ಮಾಡ್ಕೋ ನೀ. ಹಾ
ಹೇಳ್ತೀನಣ್ಣ, ಜೀವನದಾಗ ಆಕಿ ಮಾಡಿದ ಮೋಸಕ್ಕೆ ಇವತ್ತು ಉತ್ತರ ಕರ್ನಾಟಕದಾಗ ಟ್ರೆಂಡಿಂಗ್ ಸ್ಟಾರ್ ಆಗಿ ನಿಂತಿನ. ನಮ್ಮ ಹುಡುಗರಿಗೆ ಹೇಳೋದು ಒಂದ ಮಾತ್ರೇಣ, ನಾವು ಮನಸ್ಸು ಮಾಡಿದ್ರೆ ಹತ್ತತ್ತು ಮಂದಿ ತಗೊಂಬಂದ ನಮ್ಮ ಮನ್ಯಾಗಿಟ್ಟು ಸಾಕಷ್ಟು ಶಕ್ತಿ ಭಗವಂತ ನಮ್ಮ ಗಣಮಕ್ಕಳಿಗೆ ಕೊಟ್ಟಾನ. ಆದ್ರೆ ಅವರು ಮೂರು ದಿನದ ಪ್ರೀತಿಗೋಸ್ಕರ ನಿಮ್ಮ ಭವಿಷ್ಯ ನೀವು ಹಾಳು ಮಾಡ್ಕೊಂಡು ಹಡದ ತಂದೆ ತಾಯಿ ಕಣ್ಣಾಗಿ ನೀರು ಹಾಕುವಂತ ಕೆಲಸ ನಮ್ಮ ಹುಡುಗರು ಯಾವತ್ತು ಮಾಡಕ್ ಹೋಗ್ಬೇಡ್ರಣ. ಬಿಟ್ಟು ಹೋದಾಕಿ ಆ ಮಟ್ಟಕ್ಕೆ ಮೆರೆಯಕತ್ತಾಳ ಅಂದ ಮ್ಯಾಗ ಬಿಟ್ಟು ಕೊಟ್ಟ ಮಕ್ಕಳನ್ನ ಊರಾಗ ಎಟ್ಟು ತಿಂಡಿಲಿ ಮೆರ ತೋರಿಸಬಾರದು. ಮತ್ತ ಬಿಟ್ಟು ಹೋದಾಕಿ ಹತ್ತು ವರ್ಷ ಬಿಟ್ಟು ಬಂದು ನೋಡಿ ಅನ್ಬೇಕಿ ಏನಂತ, ಆ ಟೈಮ್ನಾಗ ಯಾಕೆ ಬಿಟ್ಟು ಹೋದ್ನಪ್ಪ ಇವನ್ನ ನಾನು ಅಂತ. ಹಂಗ ಬೆಳೆದ ನಿಂತು ತೋರ್ಸು ಅಣ್ಣ ಊರಾಗನಿ. ಅದಕ್ಕ ಗಣಮಕ್ಕಳು ಅಂತಾರ ನಮಗ. ನಾನು ಮಾಡಿ ನಾ ಏನು ಸಾಚ ಅಲ್ಲ. ಮತ್ತ ಜೀವನದಾಗ ಗಣಮಕ್ಕಳ ಮುಂದೆ ಬರ್ಬೇಕು, ಒಂದು ದುಡದ ಬರ್ಬೇಕು, ಇಲ್ಲ ಒಂದು ಹುಡುಗಿಲಿಂದ ಮೋಸ ಹೋಗಿ ಬೆಳೆದ ನಿಂತು ತೋರಿಸ್ಬೇಕು. ಅದು ಜೀವನ ಮಾಡಿದಕ್ಕೂ ಸಾರ್ಥಕ ಆಕೈತಿ ಭೂಮಿ ಮ್ಯಾಗ. ಮಾಡಿನ ಇಲ್ಲ ಅಂತಲ್ಲ. First love is best love ಅಂತ. ಆದ್ರೆ ಏನ್ ಮಾಡೋದು, I can't believe is luck ನಾಯಕ್ ಹೋಗ್ಲಕ್ಕಿ. ಯಾರು ನಿಂದ್ರಾಕ್ ಬಂದಾರ್ರಿ? ಎಲ್ಲಾರು ಹೋಗುವಾರ ನೋಡ್ರಿ. ಆಕೆ ಹೋಗ್ಯಾಳ ಅಂದ ಮ್ಯಾಗ ನಾವು ಹೆಣ್ಮಕ್ಳ ಪರವಾಗಿ ಯಾಕೆ ಭಯ ಹತ್ತಿಲ್ರ, ಇದ್ದಿದ್ ಫ್ಯಾಕ್ಟ್ ಹೇಳತ್ತೀನಿ ನಾ. ಈಗ ನಮ್ಮ ಹುಡುಗರು ಎಷ್ಟೋ ಜನ ಡ್ರಿಂಕ್ಸಿಗೆ ಅಡಿಕ್ಟ್ ಆಗ್ಯಾರ, ಸ್ಮೋಕಿಗೆ ಅಡಿಕ್ಟ್ ಆಗ್ಯಾರ. ಎಷ್ಟೋ ಜನ ಅವ್ರ ಸಂಬಂಧ ನಿಮ್ಮ ತಲೆ ಕೆಡಿಸ್ಕೊಂಡು ಹಾಳು ಮಾಡ್ಕೊಳತ್ತೀರಣ. ನೀವು ಅಕ್ಕಿ ಸಂಬಂಧ ಒಬ್ಬಕ್ಕಿ ಸಂಬಂಧ ನಿಮ್ಮ ಜೀವನ ಹಾಳು ಮಾಡ್ಕೊಳೋದು, ಅಕ್ಕಿ ಸಂಬಂಧ ಪಾಸಿಟಿವ್ ಆಗಿ ನಿಂತ ಬೆಳೆದ ತೋರಿಸ್ರಿ. ಅಂತಾರ ಹತ್ತು ಮಂದಿ ನಿಮ್ಮ ಮನೆ ಮುಂದೆ ಪಾಳೆ ಹಚ್ತಾರ ದಿನ. ಮತ್ತ ನಾ ಹೇಳಿಲ್ಲ ಅಂದ್ರಿ ಮಾತಾಡ್ಬೇಕಾರ. Thank you, thank you. ಬರ್ಲಿ ಜೋರ ಚಪ್ಪಾಳೆ. ಅಲ್ಲ, ನಾಂದಿ ಕೇಳಿದಲ್ಲಿ ಮಾಡಿಲ್ಲ, ಮಾಡಿಲ್ಲ ಗಣಮಗರ ಹೌದಾ?
ಮೋಸ್ಟ್ಲಿ ಅಲ್ಲ, ಮೋಸ್ಟ್ಲಿ ಅವ್ರ ಸಂಬಂಧ ಕೈ ಕೊಳ್ಕೊಂಡಿರ್ಬೇಕು.
ಅಲ್ಲಿ ಹಾ.
ಹ್ಮ್ ಕೈ ಕೈ ಕೈಕೊಂಡ್ರ.
ಅವೇ ಬಾಯಿಲೆ ಇವನು ನನ್ನ ಮಗನೇ.